Hi hello friends, welcome back to my YouTube channel. Friends, ನೀವ್ಯಾರಾದ್ರೂ first time ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಗ್ರೂಪಲ್ಲಿ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನೆಮ್ಮದಿಯಿಂದ ಬದುಕಲು ಈ ವಿಷಯಗಳನ್ನು ಯಾವಾಗಲೂ ಕೂಡ ನೆನಪಿಟ್ಟುಕೊಳ್ಳಬೇಕು. ಜೀವನದ ಕಟು ಸತ್ಯ ಏನೆಂದರೆ, ಮನುಷ್ಯ ಪ್ರತಿ ಸಲವೂ ಇತರರು ತನ್ನನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಬಯಸುತ್ತಾನೆ. ಆದರೆ ತಾನು ಮಾತ್ರ ಇತರರನ್ನು ಅರ್ಥ ಮಾಡಿಕೊಳ್ಳಲು ತಯಾರಿರುವುದಿಲ್ಲ. ಈ ಕಲಿಯುಗದಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲ. ನಿಯತ್ತಿನಿಂದ ಸಂಬಂಧಗಳನ್ನು ಉಳಿಸಿಕೊಳ್ಳುವಂತಹರಿಗೆ ಎಂದಿಗೂ ಗೌರವವಿಲ್ಲ. ಯಾರು ಮೋಸ ಮಾಡುತ್ತಾರೆ, ತೋರ್ಪಡಿಕೆಗೆ ಎಲ್ಲವನ್ನೂ ಮಾಡುತ್ತಾರೋ ಅಂತಹವರಿಗೆ ಜನ ಬೆಲೆ ಕೊಡುವುದು ಹೆಚ್ಚು. ಖುಷಿ ಸಿಗಬೇಕೆಂದು ಕೆಲಸ ಮಾಡಿದರೆ ಖಂಡಿತ ಖುಷಿ ಸಿಗುವುದಿಲ್ಲ. ಆದರೆ ಖುಷಿಯಿಂದ ಕೆಲಸ ಮಾಡಿದರೆ ಯಶಸ್ಸು ಮತ್ತು ಖುಷಿ ಎರಡೂ ಕೂಡ ಸಿಗುತ್ತದೆ. ಸದಾ ತವರಿನ ಗುಂಗಿನಲ್ಲಿರುವಂತಹ ಮಹಿಳೆ ತನ್ನ ಗಂಡನ ಮನೆಯಲ್ಲಿ ಕಲಹಕ್ಕೆ ಕಾರಣವಾಗಿರುತ್ತಾಳೆ. ಎಷ್ಟು ಸಲ ಕಷ್ಟಪಡುವವರು ಒಬ್ಬರಾದರೆ ಅದರ ಶ್ರೇಯಸ್ಸನ್ನು ಪಡೆಯುವವರು ಮತ್ತು ಕೀರ್ತಿಯನ್ನು ಪಡೆಯುವವರು ಇನ್ನೊಬ್ಬರಾಗಿರುತ್ತಾರೆ. ಇದು ಕಟು ಸತ್ಯ ಮತ್ತು ವಾಸ್ತವ ಕೂಡ ಹೌದು. ಜೀವನದಲ್ಲಿ ಕೆಟ್ಟ ಪರಿಸ್ಥಿತಿ ಬಂದಾಗ ಹಣದ ಉಪಯೋಗ ಮಾಡಬೇಕೇ ವಿನಃ ಹಣಕ್ಕಾಗಿ ಕೆಟ್ಟ ಪರಿಸ್ಥಿತಿಯನ್ನು ತಂದುಕೊಳ್ಳುವುದು, ಕೆಟ್ಟ ದಾರಿಯಲ್ಲಿ ನಡೆಯುವುದು ಎಂದಿಗೂ ಮಾಡಬಾರದು. ಏಕೆಂದರೆ ಕೆಟ್ಟ ಪರಿಸ್ಥಿತಿಯು ಬದಲಾಗಬಹುದು, ಆದರೆ ಮಾಡಿದ ಕೆಟ್ಟ ಕರ್ಮಗಳು ಬದಲಾಗುವುದಿಲ್ಲ. ಮನುಷ್ಯ ತನ್ನ ತಪ್ಪನ್ನು ಮಾಡುವಾಗ, ಕೆಟ್ಟದ್ದನ್ನು ಮಾಡುವಾಗ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ನೋಡಿಕೊಳ್ಳುತ್ತಾನೆ. ಆದರೆ ಮೇಲಕ್ಕೆ ನೋಡಲು ಮರೆಯುತ್ತಾನೆ. ಮೇಲೊಬ್ಬ ಕುಳಿತು ನಮ್ಮನ್ನು ನೋಡುತ್ತಿದ್ದಾನೆ ಅನ್ನುವುದನ್ನು ಮರೆತು ಬಿಡುತ್ತಾನೆ.
ಜೀವನದ ಐದು ಕಟು ಸತ್ಯಗಳು ಯಾವುವೆಂದರೆ, ತಾಯಿ ಇಷ್ಟು ನಿಷ್ಠಾವಂತರು ಯಾರೂ ಇಲ್ಲ, ಬಡವನ ಗೆಳೆತನ ಯಾರೂ ಕೂಡ ಮಾಡುವುದಿಲ್ಲ. ಪ್ರಪಂಚದಲ್ಲಿ ಒಳ್ಳೆಯ ವಿಚಾರ, ಒಳ್ಳೆಯ ಮುಖಕ್ಕೆ ಮಾತ್ರ ಮಹತ್ವ ಕೊಡಲಾಗುತ್ತದೆ. ಅತಿ ಹತ್ತಿರದವರೇ ನಮ್ಮ ನೋವಿನ ಮತ್ತು ದುಃಖದ ಕಾರಣಕರ್ತರಾಗಿರುತ್ತಾರೆ. ಅಂದರೆ ಯಾರು ನಮಗೆ ಅತಿ ಹತ್ತಿರದವರಾಗಿರುತ್ತಾರೋ ಅವರೇ ನಮಗೆ ಅತಿಯಾದ ನೋವನ್ನು ಕೊಡುತ್ತಾರೆ. ಯಾರಿಗೂ ಇಷ್ಟವಾಗದಿದ್ದರೂ ಪರವಾಗಿಲ್ಲ, ಸತ್ಯವನ್ನೇ ಹೇಳಿ. ಆದರೆ ಜನರಿಗೆ ಇಷ್ಟವಾಗುವ ಬೇಕಂತ ಸುಳ್ಳನ್ನು ಸತ್ಯದಂತೆ ಹೇಳಬೇಡಿ. ಏಕೆಂದರೆ ಕೂಗಿ ಕೂಗಿ ಹೇಳಿದ ತಕ್ಷಣ ಸುಳ್ಳು ಸತ್ಯವಾಗುವುದಿಲ್ಲ. ಆ ಕ್ಷಣಕ್ಕೆ ಅದು ಸತ್ಯದಂತೆ ಕಂಡರೂ ಅದು ಹೆಚ್ಚಿನ ಕಾಲ ಉಳಿಯುವುದಿಲ್ಲ. ಒಂದು ಸುಳ್ಳನ್ನು ಉಳಿಸಿಕೊಳ್ಳಲು ನಿಮಗೆ ಹಲವಾರು ಸುಳ್ಳುಗಳನ್ನು ಹೇಳಬೇಕಾಗುತ್ತದೆ. ಭಗವದ್ಗೀತೆಯಲ್ಲಿ ಹೇಳಲಾಗಿದೆ, ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ ಎಂದು. ಆದರೆ ಈಗಿನ ಕಾಲದಲ್ಲಿ ನಮಗೆ ನೋಡಲಿಕ್ಕೆ ಸಿಗುವುದು ಏನೆಂದರೆ, ಶರೀರಕ್ಕೇನೋ ಜೀವವಿದೆ, ಆದರೆ ಮನುಷ್ಯನ ಆತ್ಮವೇ ಸತ್ತು ಹೋಗಿದೆ. ಮನುಷ್ಯನ ನಾಲಿಗೆ ಕಾಳಿಂಗ ಸರ್ಪದ ವಿಷಕ್ಕಿಂತ ವಿಷಕಾರಿಯಾಗಿದೆ. ಏಕೆಂದರೆ ವಿಷ ಜೀವವನ್ನು ತೆಗೆದರೆ ನಾಲಿಗೆ ಜೀವನವನ್ನೇ ತೆಗೆದು ಬಿಡುತ್ತದೆ. ಮನುಷ್ಯನಿಂದ ಮನುಷ್ಯನನ್ನು ದೂರ ಮಾಡುವ ಎರಡು ವಸ್ತುಗಳು ಅಂದರೆ ಒಂದು ನಾಲಿಗೆ, ಇನ್ನೊಂದು ಹಣ. ಕೆಲವರು ನಮ್ಮ ಆಸ್ತಿ ದುಡ್ಡನ್ನು ನೋಡಿ ಜೊತೆಗೆ ಇರುತ್ತಾರೆ. ಆದರೆ ಅದೇ ಮನುಷ್ಯನ ಆರೋಗ್ಯ ಕೆಟ್ಟಾಗ, ಆಸ್ಪತ್ರೆಗೆ ದಾಖಲಾದಾಗ ತನ್ನ ಪತ್ನಿ ಮತ್ತು ಕುಟುಂಬವೇ ಸಹಾಯಕ್ಕೆ ಬರುವುದು. ಹಾಗಾಗಿ ನಮ್ಮ ಜೀವನ, ನಮ್ಮ ಕುಟುಂಬವನ್ನು ನಾವು ಪ್ರೀತಿಸಬೇಕು.
ನಮ್ಮ ತಪ್ಪುಗಳನ್ನು ಸ್ವೀಕರಿಸುವ ಧೈರ್ಯ ಮತ್ತು ಅದನ್ನು ಸುಧಾರಿಸಿಕೊಳ್ಳುವ ನಿಯತ್ತು ಯಾರಲ್ಲಿ ಇರುತ್ತದೆಯೋ ಅವನು ಏನು ಬೇಕಾದರೂ ಸಾಧಿಸಬಹುದು. ತಪ್ಪು ಎಲ್ಲರೂ ಮಾಡುತ್ತಾರೆ. ಭೂಮಿಯ ಮೇಲೆ ತಪ್ಪು ಮಾಡದೇ ಇರುವ ವ್ಯಕ್ತಿಯೇ ಹುಟ್ಟಿರುವುದಿಲ್ಲ. ಆದರೆ ತನ್ನ ತಪ್ಪುಗಳನ್ನು ಸ್ವೀಕರಿಸುವ ಮತ್ತು ಅವುಗಳನ್ನು ಸುಧಾರಿಸುವ ವ್ಯಕ್ತಿ ಉತ್ತಮ ಉತ್ತಮ ವಿಚಾರಗಳನ್ನು ಕಲಿಯಬಲ್ಲವನಾಗಿರುತ್ತಾನೆ. ಜೀವನದಲ್ಲಿ ನಾವು ಅತಿ ಕಠೋರವಾಗಿಯೂ ಇರಬಾರದು, ಅತಿ ಮೃದುವಾಗಿಯೂ ಇರಬಾರದು. ವೀಕ್ಷಕರೇ, ನಿಮಗೆ ಇವತ್ತಿನ ಈ ಎಲ್ಲ ಮಾಹಿತಿಗಳು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಹಾಗೆ ಇದೇ ರೀತಿಯಾಗಿ ಟಿಪ್ಸ್ಗಳು ಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ಬೇಕಾಗಿರುವಂತಹ ಒಂದು ಟಿಪ್ಸ್ಗಳನ್ನು ನಾನು ಖಂಡಿತ ಶೇರ್ ಮಾಡ್ತೀನಿ. ಓಕೆ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.